Hi friends, welcome back to my YouTube channel. ನಾನಿವತ್ತು ಕುಲ್ದೀಪ್ ಕಾರ್ಯಪ್ಪ ನಿರ್ದೇಶನದ ನವೀನ್ ಶಂಕರ್ ನಟನೆಯ ನೋಡಿದವರು ಏನಂತಾರೆ ಸಿನಿಮಾದ ಕುರಿತು ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತೇನೆ. ಅದಕ್ಕಿನ್ನು ಮುಂಚೆ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೋಡಿದವರು ಏನಂತಾರೆ ಸಿನಿಮಾ ಒಂದು ರೀತಿಯ ವಿಭಿನ್ನ ಮಾದರಿಯ ಸಿನಿಮಾ. ಇದರಲ್ಲಿ ಫೈಟ್, ಥ್ರಿಲ್ಲರ್, ಆ್ಯಕ್ಷನ್ ಸೀನ್ ಯಾವುದೂ ಇಲ್ಲವಾದರೂ ಕೂಡ ಇಲ್ಲಿನ ಕಥೆಯೇ ಸಿನಿಮಾದ ಜೀವಾಳವಾಗಿದೆ. ಚಿತ್ರದ ನಾಯಕ ಸಿದ್ಧಾರ್ಥ್ ತನ್ನ IT web designing ಕೆಲಸದ ಜೊತೆಗೆ ತಾನು ಪ್ರೀತಿಸುವ ವ್ಯಕ್ತಿಗಳನ್ನು ಕಳೆದುಕೊಂಡು ಗೊತ್ತು ಗುರಿ ಇಲ್ಲದೆ ಪ್ರಯಾಣಿಸುತ್ತಾನೆ. ಚಿತ್ರದ ನಾಯಕನ ಇಡೀ ಪ್ರಯಾಣದ ಅನುಭವವೇ ನೋಡಿದವರು ಏನಂತಾರೆ ಸಿನಿಮಾದ ಕಥಾಹಂದರ. ಚಿತ್ರದ ನಾಯಕ ಸಿದ್ಧಾರ್ಥ್ ಅವರ ತಂದೆ ತೀರಿಕೊಂಡಾಗ ಊರಿಗೆ ಬರುತ್ತಾರೆ. ಅದೇ ಸಮಯದಲ್ಲಿ ಕಂಪನಿ ಕೆಲಸದಿಂದ ತೆಗೆದುಹಾಕುತ್ತದೆ. ಅಲ್ಲಿಂದ ಬ್ಯಾಗ್ ಹಾಕಿಕೊಂಡು ಪ್ರಯಾಣ ಶುರು ಮಾಡುತ್ತಾನೆ. ಪ್ರಯಾಣದ ಸಮಯದಲ್ಲಿ ಸಿಗುವ ಮಲ್ಲಣ್ಣ ಎನ್ನುವ ಹುಡುಗನ ಪಾತ್ರ ಅರ್ಥಪೂರ್ಣವಾಗಿ ಮೂಡಿಬಂದಿದೆ.
ನಮ್ಮಪ್ಪ ಹೇಳ್ತಿದ್ದ ಬೆಂಗಳೂರವ್ರು ನಂಬಾರ್ದಂತ.
ಬೆಂಗಳೂರವ್ರನ್ನಲ್ಲ, ಯಾರನ್ನೂ ನಂಬಾರ್ದು.
ಮಲ್ಲಣ್ಣನಾಡುವ ಉತ್ತರ ಕರ್ನಾಟಕದ ಮಾತು ಹಾಸ್ಯದಂತಿದ್ದರೂ ಪ್ರತಿ ಮಾತಿನಲ್ಲಿ ಒಂದಲ್ಲ ಒಂದು ಸಂದೇಶ ಅಥವಾ ಬುದ್ಧಿವಾದ ಕಾಣಸಿಗುತ್ತದೆ. ಮಲ್ಲಣ್ಣನ ಪಾತ್ರ ನಿಜಕ್ಕೂ ನಾಯಕನಾದ ಸಿದ್ಧಾರ್ಥಗೆ ಒಂದು ರೀತಿಯಲ್ಲಿ ಜೀವ ತುಂಬಿದಂತಿದೆ. ಸಿದ್ಧಾರ್ಥ್ ಕತೆ ಮುಖ್ಯವಾಗಿ ಮೂರು ವ್ಯಕ್ತಿಗಳೊಂದಿಗೆ ಸಾಗುತ್ತದೆ. ಒಂದು ಮಲ್ಲಣ್ಣ, ಎರಡು ನಾಡಿಯ, ಮೂರನೇ ಪಾತ್ರ ಸಿದ್ಧಾರ್ಥ್ ಅವರ ತಾಯಿ. ಸಿನಿಮಾದ ಕಥೆಯ ಹೃದಯ ಭಾಗ ಇರುವುದೇ ಸಿದ್ಧಾರ್ಥ್ ಅವರ ತಾಯಿಯಲ್ಲಿ. ಅವರು ಸಿದ್ಧಾರ್ಥ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಅವನನ್ನು ಬಿಟ್ಟು ದೂರ ಹೋಗುತ್ತಾರೆ. ಅವರು ದೂರ ಹೋಗಿರುವುದು ಕೂಡ ಸಿದ್ಧಾರ್ಥ ಮನಸ್ಸಿಗೆ ಅಗಾಧ ನೋವನ್ನು ಉಂಟು ಮಾಡಿರುತ್ತದೆ. ಜೊತೆಗೆ ಬಹುತೇಕ ಸಿನಿಮಾದ ಅಂತ್ಯದವರೆಗೆ ಅವನು ಅವರ ತಾಯಿಯನ್ನು ವಿರೋಧಿಸುತ್ತಲೇ ಇರುತ್ತಾನೆ. ತಾಯಿಯ ಪಾತ್ರವನ್ನು ಪದ್ಮಾವತಿ ರಾವ್ ಅವರು ತುಂಬ ಚೆನ್ನಾಗಿ ನಿರ್ವಹಿಸಿದ್ದು, ಅವರು ಚಿಕ್ಕ ವಯಸ್ಸಿನಲ್ಲಿ ಸಿದ್ಧಾರ್ಥನನ್ನು ಯಾಕೆ ಬಿಟ್ಟು ಹೋಗಿರುತ್ತಾರೆ ಎನ್ನುವುದನ್ನು ಹೇಳುವುದೇ ಸಿನಿಮಾದ ಮುಖ್ಯ ವಿಷಯವಾಗಿದೆ. ಎಲ್ಲರಿಗೂ ಇರುವಂತೆ ಸಿದ್ಧಾರ್ಥ ತಾಯಿಗೂ ಕೆಲವು ಕನಸು ಮತ್ತು ಗುರಿಗಳು ಇರುತ್ತವೆ. ಆದರೆ ಚಿಕ್ಕ ವಯಸ್ಸಿನಲ್ಲಿ ಆದ ಮದುವೆಯ ಕಾರಣದಿಂದ ಕನಸುಗಳಿಂದ ದೂರ ಉಳಿದಿರುತ್ತಾರೆ. ಆ ಕನಸುಗಳಿಗಾಗಿ ಸಿದ್ಧಾರ್ಥನನ್ನು ಬಿಟ್ಟು ಹೋಗುತ್ತಾರೆ. ನಂತರ ಅವರು ಪ್ರಸಿದ್ಧ ಲೇಖಕಿಯಾಗಿರುತ್ತಾರೆ. ಲೇಖಕಿಯಾದಾಗ ಸಿದ್ಧಾರ್ಥ್ ಇಂಟರ್ವ್ಯೂ ಮಾಡಿದಾಗಿ ಹೇಳಿ ಅವರನ್ನು ಭೇಟಿಯಾಗುತ್ತಾನೆ. ಆವಾಗಲೇ ಅವರು ತನ್ನ ಮನಸ್ಸಿನ ನೋವುಗಳನ್ನು ಸಿದ್ಧಾರ್ಥ್ ಹತ್ತಿರ ಬಿಚ್ಚಿ ಇಡುತ್ತಾರೆ. ತಾಯಿಯ ಪಾತ್ರ ಹೇಳುವ ಪ್ರತಿಯೊಂದು ಮಾತುಗಳು ಕೂಡ ಮದುವೆ ಮಾಡುವುದಕ್ಕಾಗಿ ಪುರುಷ ಪ್ರಧಾನ ವ್ಯವಸ್ಥೆ ನೀಡುವ ಸುಳ್ಳು ಭರವಸೆಗಳು, ಗಂಡನೊಬ್ಬನ ಸಮಾಜದಲ್ಲಿನ ನಡವಳಿಕೆ ಹಾಗೂ ನಾಲ್ಕು ಗೋಡೆಗಳ ಮಧ್ಯದಲ್ಲಿನ ನಡವಳಿಕೆಗಳನ್ನು ಬಿಚ್ಚಿಡುತ್ತಾರೆ.